ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾನ ಮೂಲಂ ಗುರುರ್ಮೂರ್ತಿ, ಪೂಜಾ ಮೂಲಂ ಗುರುರ್ಪಾದ, ಮಂತ್ರ ಮೂಲಂ ಗುರುರ್ ವಾಕ್ಯ, ಮುಕ್ತಿ ಮೂಲಂ ಗುರುರ್ ಕೃಪಾ, ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಶ್ರೀ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ತೆ. ಮಾತಾಡಿ.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮರಿಲಿಂಗ ಜೋದಡಿಗೆಯವರು ಶರಣರು ಮಾಡ್ತಕ್ಕಂಥ ಯೋಗ ಮತ್ತು ಯೋಗಾರೂಢ ಅಂತಕ್ಕಂಥ ಒಂದು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಯೋಗ ಸಾಧನೆ ಬಗ್ಗೆ ಅನೇಕ ಸಾಧನೆ ಮಾಡಿರ್ತಕ್ಕಂಥವರನ್ನು ಮತ್ತು ಸಾಧನೆಗೆ ತೊಡಗತಕ್ಕಂಥವರನ್ನು ಪ್ರೇರಣೆಗೆ ತರ್ತಕ್ಕಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ಯೋಗ ಅಂತಂದರೆ ಇದು ಮೊದಲಿನಿಂದಲೂ ಕೂಡ ಯೋಗದಲ್ಲಿ ಅತ್ಯಂತ ಬಲಿಷ್ಠವಾದಂಥ ಒಂದು ಶಕ್ತಿ ಇದೆ. ಅದು ಯೋಗ ಅಂದ ಕೂಡಲೇ ನಾವು ಇತ್ತೀಚಲಾಗಿ ನಾವು ಕಲ್ಕೊಂಡಿರುವ ಹಾಗೆ ಕೆಲವೊಬ್ಬರು ಯಾವ ಯಾವ ಯೋಗಗಳನ್ನು ಮಾಡಿಕೊಂಡು ಅನೇಕ ಒಂದು ಯೋಗ ಅಂತಂದರೆ ಮೂಲ ಪವಿತ್ರವಾಗಿರ್ತಕ್ಕಂಥ ಒಂದು ಒಳ್ಳೆಯ ಸಾಧನೆ ಅದು. ಶಿವ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಆದಿ ಮೂಲವಾಗಿ ಕೂಡ ಆದಿ ಪರಂಪರೆಯಿಂದಲೂ ಕೂಡ ಒಂದು ಯೋಗ ಜಾರಿಯಲ್ಲಿದೆ. ಅದನ್ನು ಪತಂಜಲಿ ಋಷಿಗಳು ಇಂತೂ ಅನೇಕ ಋಷಿಗಳನ್ನು ಅದು ಅನೇಕ ರೂಪದಲ್ಲಿ ಅದನ್ನು ಜನರಿಗೆ ತಿಳಿಪಡಿಸಿದ್ದಾರೆ.
ಹೌದು.
ಕುಂಡಲಿನಿಯ ಮುಖಾಂತರ ಜಾಗೃತಗೊಳಿಸ್ತಕ್ಕಂಥ ಯೋಗ ಸಾಧನೆ ಬೇರೆ, ಮತ್ತು ಇನ್ನೂ ಹಲವಾರು ರೀತಿಯ ಯೋಗಗಳು ಇವೆ ಜೀವನದಲ್ಲಿ. ಪರಿಪೂರ್ಣ ಆಧ್ಯಾತ್ಮಿಕ ಯೋಗ ಅಂತ ಬೇರೆ ಮತ್ತು ಶಾರೀರಿಕ ಒಂದು ಭದ್ರಪಡಿಸಿಕೊಂಡು ನಿರೋಗವಾಗಿ ಬದುಕ್ತಕ್ಕಂಥ ಒಂದು ಯೋಗ. ಅಂದರೆ ನಾವು ಅವಯವಗಳನ್ನು ಚಲನವಲನೆಯಲ್ಲಿಟ್ಟುಕೊಂಡು ನಮ್ಮ ಆಸನಗಳನ್ನು, ಕೆಲವು ಆಸನಗಳು ಹಾಕ್ಕೊಂಡ್ರೆ ಅದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಬರ್ತದೆ.
ಹೌದು.
ಹಾಗಾಗಿ ಪತಂಜಲಿಯು ಕೂಡ ಆರೋಗ್ಯದ ಸೂತ್ರಗಳ ಬಗ್ಗೆ ಅನೇಕವಾಗಿ ಯೋಗಾಸನಗಳನ್ನು ಹೇಳ್ತಾರೆ. ಈ ಯೋಗ ಮತ್ತು ಯೋಗಾಸನಕ್ಕೆ ವ್ಯತ್ಯಾಸ ಏನಿದೆ ಅಂತಂದರೆ, ಆಧ್ಯಾತ್ಮ ಯೋಗ ಮತ್ತು ಬರೇ ಮಾಡ್ತಕ್ಕಂಥ ಯೋಗಕ್ಕೆ ಭೂಮಿ ಮತ್ತು ಆಕಾಶದ ಅಂತರ ಎಷ್ಟಿದೆ ಅಷ್ಟಿದೆ.
ಹೌದು.
ಇದು ಮಾಡ್ತಕ್ಕಂಥ ಕೆಲವೊಬ್ಬರು ಪ್ರೇರಣೆ ಇಟ್ಕೊಂಡು ಏನಾದರೂ ನಾನು ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಯೋಗ ಅದು ಬೇರೆ. ಅದರಲ್ಲಿ ಕೆಲವೊಂದು ಹಠಯೋಗ, ಲಯಯೋಗ, ರಾಜಯೋಗ ಇಂಥ ಎಲ್ಲ ಯೋಗಗಳು ಬರ್ತವೆ. ಕೆಲವರು ಮಂತ್ರಸಿದ್ಧಿಯನ್ನು ಮಾಡಿಕೊಂಡು ಜಗತ್ತಿಗೆ ಚಮತ್ಕಾರಿಕ ವಿಷಯಗಳನ್ನು ತೋರಿಸ್ಬೇಕಂತ ಮಾಡ್ತಕ್ಕಂಥ ಯೋಗ ಬೇರೆ. ಆದರೆ ಯೋಗ ಮತ್ತು ಯೋಗಿ ಯಾವ ರೀತಿ ಇರ್ತಾರೆ ಅಂತಕ್ಕಂಥದ್ದನ್ನು ಸಂಪೂರ್ಣ ಯೋಗದಲ್ಲಿ ಹೇಳ್ತಾ ಇದೆ. ಆಶೆ ಪಾಶಗಳು ಇಲ್ಲದವನೇ ಯೋಗಿ ಅಂತ ಕರೀತಾರೆ. ಮತ್ತು ಆಧ್ಯಾತ್ಮದಲ್ಲಿ ಈ ಕೆಲವೊಂದು ಬದ್ಧ ಜೀವಿಗಳಿಗೆ, ಬದ್ಧ ಜೀವಿಗಳಂದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಜೀವಾತ್ಮಗಳಿಗೆ ಅವರನ್ನು ಸನ್ಮಾರ್ಗದತ್ತ ಕೊಂಡೊಯ್ಯಲಿಕ್ಕಾಗಿ ಕೆಲವೊಂದು ಯೋಗಗಳು ಇವೆ. ಆಧ್ಯಾತ್ಮದಲ್ಲಿ ಏನು ಹೇಳ್ತಿದೆ ಅಂದರೆ ಪರಮಾನಂದ ಪ್ರಾಪ್ತಿ, ದುಃಖ ನಿವೃತ್ತಿ ಅಂತಕ್ಕಂಥ ಒಂದು ಪರಿಪಾಠ ಬರ್ತಾ ಇದೆ. ಅಲ್ಲಿ ದುಃಖ ಮತ್ತು ನಿವೃತ್ತಿಯನ್ನು ಹೇಗೆ ಗೊಳಿಸಬೇಕು ಅಂದ್ರೆ, ಮನುಷ್ಯ ಈಗ ಏನಾದರೂ ಒಂದು ಹೊಲ ಖರೀದಿ ಮಾಡ್ತಾನೆ, ಆ ಹೊಲ ಆತನಿಂದ ಕಿತ್ಕೊಂಡಾಗ ಅಲ್ಲಿ ದುಃಖ ಸಹಜವಾಗಿ ಪ್ರಾಪ್ತಿ ಆಗುತ್ತೆ. ಆಗ ಅದು ಅಲ್ಲಿ ಯಾವ ಇದು ಬರಬೇಕು ಅಂತಂದ್ರೆ ಆ ಮನುಷ್ಯನಲ್ಲಿ ಇದು ಮೊದಲು ನಂದಲ್ಲ, ಈಗೂ ನಂದಲ್ಲ, ಈಗ ಇದು ನಂದಲ್ಲ, ಮುಂದೂ ಅಲ್ಲ, ಇದು ಯಾವುದು ನನಗಿಲ್ಲ ಅಂತಂದು ಅದು ದುಃಖ ಪಡದೆ ಅದಕ್ಕೆ ಸಂತೋಷವಾಗಿರುವುದೇ ಪರಮಾನಂದ ಪ್ರಾಪ್ತಿ.
ಮುಂದೇನು ನಂದು.
ಇವತ್ತು 1 ಲಕ್ಷ ಆತನ ಕಡೆ ಇದೆ, ಅದು ಕಳ್ಕೊಂಡಂದ್ರೆ ದುಃಖ ಪಡ್ತಾನೆ. ಅದಕ್ಕೆ ಆ ದುಃಖ ಹೋಗಲಾಡಿಸಿಕ್ಕಾಗಿಯೇ ಯೋಗ ಇವೆಲ್ಲ ಇರ್ತಕ್ಕಂಥದ್ದು. ಅದು ನಿಂದಲ್ಲ, ಅದು ಯಾರ್ದೋ ಇತ್ತು, ಅದು ನಿನ್ನಲ್ಲಿದೆ, ಮತ್ತು ಮುಂದೆ ಎಲ್ಲೋ ಹೋಗ್ತದೆ, ಅದು ನಿಂದ ಅಲ್ಲೇ ಆಗಲಿ. ಅದು ಹೋದದಕ್ಕೆ ದುಃಖ ಪಡ್ತಾರಲ್ಲ, ಅದೇ ಅಜ್ಞಾನ.
ಹೌದು, ಅಗ್ನಿ.
ಅದನ್ನು ನಿವೃತ್ತಿಗೊಳಿಸ್ಬೇಕು. ಪರಮಾನಂದ ಪ್ರಾಪ್ತಿ ಅಂದ್ರೆ ಯಾವುದೂ ನಂದಲ್ಲ, ಯಾವುದು ನಾನು ತಂದಿಲ್ಲ, ಯಾವುದು ನನಗೆ ಸಂಬಂಧ ಇಲ್ಲ. ಆತ್ಮ ಒಂದು ಸಾಕ್ಷಾತ್ಕಾರ ಮಾಡಿಕೊಂಡಂಥ ಯೋಗಿ ಅದು ನಿಶ್ಚಲವಾಗಿರ್ತಕ್ಕಂಥ ಶಾಶ್ವತವಾದಂಥ ಯೋಗ ಅದಕ್ಕೆ. ಆದರೆ ಕೆಲವೊಬ್ಬರು ಇವೆಲ್ಲ ಪವಾಡ ಅವೆಲ್ಲ ಪವಾಡಗಳು ಏನು ಯೋಗದಲ್ಲಿ ಯಾವ ಹೇಳೋದಿಲ್ಲ. ಸಣ್ಣ ಸಾಸಿವೆ ಕಾಳಿನಷ್ಟು ಬೀಜದಿಂದ ಆಲದ ಮರ ಶಿವ ಮಾಡ್ತದಾನೆ ಅಂದಮೇಲೆ ಮತ್ತೆ ಚಮತ್ಕಾರ ಮಾಡೋಂಥ ಅವಶ್ಯಕತೆ ಇಲ್ಲ. ಪ್ರಕೃತಿಯಲ್ಲೇ ದಿನನಿತ್ಯ ನಡೀತಾ ಇದೆ. ಅಂದಾಗೆ ಯೋಗಿಗೆ ಯಾವೂ ಕೂಡ ಆತ ತನಗೆ ಯಾವುದೇ ಲವಲೇಶಗಳನ್ನು ಇಟ್ಟುಕೊಳ್ಳಾರದೆ ಅತ್ಯಂತ ತನ್ನ ಪರಿಪೂರ್ಣ ಆನಂದದಲ್ಲಿ ಅಥವಾ ಜೀವನ್ ಮೋಕ್ಷ, ಆತ್ಮ ಸಾಕ್ಷಾತ್ಕಾರ, ಇದು ಯೋಗ ಏನಿದೆ ಅಲ್ಲ, ಇದಕ್ಕೆ ಆಧ್ಯಾತ್ಮ ಯೋಗ ಅಂತ ಕರೀತಾರೆ.
ಹೌದು,
ಇನ್ನು ಬರೇ ಈ ಶರೀರವನ್ನು ಸದೃಢಗೊಳಿಸಲಿಕ್ಕೆ ಮಾಡ್ತಕ್ಕಂಥ ಕಸರತ್ತುಗಳನ್ನು ಮಾಡ್ತಕ್ಕಂಥ ಅದು ಯೋಗ ಬೇರೆ.
ಆಸನ.
ಆಸನಗಳು ಹಾಕಿ ಮಾಡ್ತಾರೆ, ಅದು ಬೇರೆ. ಅದಕ್ಕೆ ಯೋಗ, ಇದಕ್ಕೆ ಯೋಗ ಪದ ಒಂದೇ, ಆದರೆ ಅವು ರೂಢಿಗಳು ಬೇರೆ ಬೇರೆ ಆಗಿರ್ತದೆ. ಹಾಗಾಗಿ ಈ ಯೋಗ ಸಾಧನೆಯಲ್ಲಿ ಹೊರಟಂತಹ ಯೋಗ ಏನದಲ್ಲ, ಅದು ಮುಳ್ಳಿನ ಹಾಸಿಗೆಯನ್ನು ಹೂವಿನ ಹಾಸಿಗೆಯನ್ನಾಗಿ ಪರಿವರ್ತನೆ ಮಾಡಿಕೊಂಡು ಅದಕ್ಕೆ ಯಾವುದು ಸ್ಥಿತಪ್ರಜ್ಞತ್ವ ಅಂತ ಹೇಳ್ತಾರೆ ಇಲ್ಲಿ. ಸ್ಥಿತಪ್ರಜ್ಞತ್ವ ಅಂತಂದ್ರೆ ಹಾಲು ಹಾಲಂತಾನೆ ಹೇಳಬೇಕು. ಆ ಹಾಲಿಗೆ ನೀರು ಅಂತಂದ್ರೆ ಆತಲ್ಲೇ ಸರಿ ಇಲ್ಲ ಅಂತ ಅರ್ಥ. ಹಾಲಿಗೆ ಹಾಲಂತಾನೆ ಹೇಳಿದಾಗ ಆತ ಯಾವಾಗ ಆತನ ಸ್ಥಿತಪ್ರಜ್ಞತ್ವ ಇರ್ತದೋ ಅದರಂತೆಯೇ ಯೋಗದಲ್ಲಿ ಅನೇಕ ರೀತಿ ಅಗಮ್ಯ ಅಗೋಚರ ಅದ್ಭುತವಾದಂಥ ಒಂದು ಶಕ್ತಿ ಅದ. ಆ ಯೋಗಗಳನ್ನು ಸಿದ್ಧಿಪಡಿಸ್ಕೊಂಡಿರ್ತಕ್ಕಂಥ ಸಿದ್ಧಿ ಪುರುಷನ ಹೆಬ್ಬಟ್ಟಿನಿಂದ ಈ ಭೂಮಿಯನ್ನು ಒಂದು ಇಂಚು ಕೆಳಗಡೆ ಒಂದು ಇಂಚು ಮೇಲೆ ಮಾಡಬೇಕು. ಅಂದರೆ ಅಲುಗಾಡಿಸ್ತಕ್ಕಂಥ ಶಕ್ತಿ ಕೂಡ ಇದೆ. ಮತ್ತು ಅಣಿಮಾದಿ ಅಷ್ಟ ಸಿದ್ಧಿಗಳು ಕೂಡ ಆತನ ಬೆನ್ನತ್ತಿರ್ತಾವ. ಯಾವುದೂ ಕೂಡ ಲೆಕ್ಕಿಸದೆ ತನ್ನ ಪಾಡಿಗೆ ತಾನೇ ಇರಬೇಕು. ಅದಕ್ಕೆ ಯಾವಾಗ ಅನೇಕ ಮಹಾತ್ಮರನ್ನು ಉದಾಹರಣೆಗೆ ತೆಗೆದುಕೊಂಡಾಗ ಸಾಯಿಬಾಬಾ ಅಂತೇಳಿ ಒಬ್ಬರು ಆಗಿ ಹೋದರು. ಅವರು ಇರುವಾಗ ಒಂದು ರೊಟ್ಟಿ ಮನೆ ಮನೆ ತಿರುಗಿದ್ರೆ ಯಾರು ಕೊಡಲಿಲ್ಲ. ಈಗ ಆತನನ್ನು ಬಂಗಾರದ ಗುಡಿಯನ್ನು ಕಟ್ಟಿಸಿದ್ದಾರೆ, ಬಂಗಾರದ ಮಾಲನ್ನು ಮಾಡಿದ್ದಾರೆ.
ಹೌದು.
ಯಾವಾಗ ಸ್ವಾಮಿ ಸಿದ್ಧಾರೂಢ ಅಂತಕ್ಕಂಥ ಒಬ್ಬ ಯೋಗಿಗಳು ಕರ್ನಾಟಕದಲ್ಲಿ ಆಗಿ ಹೋದ್ರು. ಅವರು ಜೀವಂತ ಇದ್ದಾಗ ಯಾರೋ ಹೊಲದಲ್ಲಿ ಏನೋ ತಗೊಳ್ಳಿಕ್ಕೆ ಹೋದಾಗ ಅದನ್ನು ಕೋಲ್ ತಗೊಂಡು
ಹೊಡೆದ್ರು. ಹೌದು.
ಆ ನಂತರದಲ್ಲಿ.